ಸ್ವರ್ಣಾಕರ್ಷಣ ಭೈರವನ ಆರಾಧನೆಯಿಂದ ಸಂಪತ್ತಿಗೆ ಏನಾದರೂ ತೊಂದರೆ ಇದ್ರೆ ಅಂತಹ ಸಂಪತ್ತಿಗೆ ಪ್ರಾಪ್ತಿಗಾಗಿ ಸ್ವರ್ಣಾಕರ್ಷಣ ಭೈರವನ ಆರಾಧನೆ ಮಾಡಬೇಕು. ಆ ಆರಾಧನೆ ಇಲ್ಲಿ ನಡೀತಾ ಇದೆ, ಎಲ್ಲರೂ ಕೂಡ ಬಂದು ಭಾಗವಹಿಸಿ. ಪ್ರತ್ಯಂಗಿರ ಮಹಾಯಜ್ಞದಲ್ಲಿ ಭಾಗವಹಿಸುವುದರಿಂದ ಅವರ ದೃಷ್ಟಿದೋಷ, ಇನ್ನು ಬೇಡವಾದಂತಹ ಪ್ರಯೋಗಗಳಾಗಿದ್ರೆ ಅಂಥವೆಲ್ಲವೂ ಕೂಡ ನಾಶ ಆಗ್ಬೇಕಾದ್ರೆ ವಿಶೇಷವಾಗಿ ಮೆಣಸಿನಕಾಯಿ, ಉಪ್ಪನ್ನು ತಂದು ದೇವಿಗೆ ಅರ್ಪಣೆ ಮಾಡಿ ಅದರಲ್ಲೇ ಹವನ ಮಾಡೋದ್ರಿಂದ ಅದರ ಪರಿಹಾರ ಆಗ್ತದೆ. ಇನ್ನು ಪೂಜೆ ಮಾಡಲು ಇಚ್ಛಿಸುವಂತಹ ವ್ಯಕ್ತಿಗಳು ಮುಂಚಿತವಾಗಿ ನಮಗೆ ದೂರವಾಣಿಯ ಮೂಲಕ ಹೇಳಿ ತಿಳಿಸಿದ್ರೆ ಆವತ್ತಿನ ದಿನ ಪೂಜೆಗೂ ಕೂಡ ವ್ಯವಸ್ಥೆ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಅದಕ್ಕಾಗಿ ದೂರವಾಣಿ ನಂಬರ್ ಅನ್ನು ಕೊಟ್ಟಿದೆ, ನೀವು ಅದಕ್ಕೆ ಸಂಪರ್ಕ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು. ಇದೇ ಹದ್ನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳು ಅಂದ್ರೆ ಡಿಸೆಂಬರ್, ಆವತ್ತಿನ ದಿನ ಮಧ್ಯಾಹ್ನ ಪ್ರತ್ಯಂಗಿರ ಭೈರವ ಮಹಾಯಜ್ಞ ಆಗಮ ಭವನದಲ್ಲಿ ನಡೀತಾ ಇದೆ. ಎಲ್ಲರೂ ಬಂದು ಭಾಗವಹಿಸಿ.